ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಶ್ರೀ ವಿನಾಯಕ ಸ್ನೇಹ ಬಳಗ ಆಯೋಜಕರು ಪ್ರವೀಣ್ ಮತ್ತು ಅರ್ಜುನ್ ಹಾಗೂ ಸ್ನೇಹಿತರು ಜೆಜೆಆರ್ ನಗರದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಗಣ್ಯಾತಿ ಗಣ್ಯರು ಹಾಗೂ ಬಡಾವಣೆಯ ನಾಗರಿಕರು ಬಂದು ಶ್ರೀ ವಿಘ್ನ ವಿನಾಯಕನ ಕೃಪೆಗೆ ಪಾತ್ರರಾದರು. ಡಾಕ್ಟರ್ ಈಶ್ವರ್ ಎಸ್ ರಾಯುಡು ಪರಿಸರ ಪ್ರೇಮಿ ಡಾಕ್ಟರ್ ಇಎಸ್ಆರ್ ವಾಟ್ಸ್ಆಪ್ ಗ್ರೂಪ್ನ ವತಿಯಿಂದ ಶ್ರೀ ವಿಘ್ನ ವಿನಾಯಕನಿಗೆ ಪೂಜೆಯನ್ನ ಸಲ್ಲಿಸಿ ಸಮುದಾಯಕ್ಕೆ ಒಳಿತಾಗಲಿ ಅಂತ ಪ್ರಾರ್ಥಿಸಿದ್ರು. ಶ್ರೀಯುತ ಎಸ್ ಈಶ್ವರ್ ರಾಯುಡುರವರು ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ, ಬಡವರ ಒಳಿತಿಗಾಗಿ, ಸಮಾಜಕ್ಕಾಗಿ, ಬಡಾವಣೆಯ ಒಳಿತಿಗಾಗಿ ನನ್ನ ಸೇವೆ ನಿತ್ಯ ನಿರಂತರವಾಗಿರುತ್ತೆ ಅಂತ ತಿಳಿಸಿದ್ರು. ಈ ವಿಘ್ನ ವಿನಾಯಕನ ಕಾರ್ಯಕ್ರಮದಲ್ಲಿ ಶ್ರೀ ನರಸಿಂಹರವರು, ಭೀಮ್ರವರು, ಪ್ರವೀಣ್, ಕೆಒ ಶ್ರೀನಿವಾಸ್ ಹಾಗೂ ಸುಬ್ಬರಾಯುಡು ಮತ್ತು ಸಮುದಾಯ ಟಿವಿ ಸಂಸ್ಥಾಪಕರು ಅಂಜನ್ ರವರು, ಟುಡೇ ಕನ್ನಡ ಟಿವಿ ಸಂಸ್ಥಾಪಕ ಚಂದ್ರೂರವರು, ರಾಹುಲ್, ದುನಿಯಾ ಸೋಮು, ಗಿರೀಶ್, ಆದಿ ಜಾಂಬವ ಬ್ರಿಗೇಡ್ ಅಧ್ಯಕ್ಷರು ಪ್ರತಾಪ್ ಹಾಗೂ ಸೂರ್ಯನಾರಾಯಣ್ ರವರು ಮತ್ತು ಕುಮಾರ್ ಹಾಗೂ ಕೋರವಾನಿ ಸಂಸ್ಥಾಪಕ ಗಂಗಾಧರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಾವು ಸಪೋರ್ಟ್ ಮಾಡ್ತೀವಿ. ನುಗ್ಗಬೇಕು ಹಿಂಗೆ ಬೇಡ. ಹೆಂಗ ಅವತ್ತು ಹೆಂಗ್ ನೆನಪಿದ್ಯಾ? ಗ್ರೂಪಲ್ಲಿ ಹಾಕ್ತೀಯಾ ಫೋಟೋ ಎಲ್ಲ? ಗ್ರೂಪಲ್ಲಿ ಇದೆಯಲ್ಲ ನೀನು?
Make some noise! Make some noise! Jolly, jolly! Let's go to the count of three, three, two, one. Music. ಅದಕ್ಕೆ ಮುನ್ನ ಮಾಡಿದವ್ರು ಇವ್ರಲ್ವಾ, ಅದಕ್ಕೆ ಓಯ್ ಜಾಲಿ ಜಾಲಿ ಇಲ್ಲಿ ಇವ್ರು ಬೇರೆ ಬಂದವ್ರೆ. ಏ ಜೋಕ್, ಏ ಕಮಾನ್ ಕಮಾನ್ ಕರ್ಕೊಳ್ಳಿ. ನಮ್ಮ ಜಾಲಿ ಅಣ್ಣ ಅವ್ರ ಸ್ನೇಹಿತ.
ಸ್ವಲ್ಪ ಹಿಂದೆ ಬನ್ನಿ ಸರ್. ಬಾ ಪ್ರಕಾಶ್, ಕೊಡು ಇನ್ನೊಂದು ಕೊಡು, ಬೇರೆ ಕೊಡು, ಕೊಡಿ ಇಲ್ಲಿ ಕೊಡು. ನನ್ಗೆ ಹಳೆ ಫ್ರೆಂಡ್ ಇದ್ದ ಸರ್. ಎಲ್ಲರನ್ನೂ ನಿಲ್ಸಿ ಸರ್. ಅಗಲ ಸರ್, ಉದ್ದಕ್ಕೆ.
ನಮಸ್ಕಾರ ವೀಕ್ಷಕರೇ.
ಇರ್ಲಿ ಇರ್ಲಿ, ಹಿಂಗೆ ಅಣ್ಣವ್ರಿಗೋಸ್ಕರ ಬರ್ಲಿ.
ವಿಶೇಷವಾಗಿ ನಮ್ಮ ನಾಡಿನ ಹಬ್ಬ ವಿನಾಯಕ, ವಿಘ್ನ ವಿನಾಯಕ.
ಒಂದು ಜೋರಾದ ಚಪ್ಪಾಳೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ಮಕ್ಕಳಿಗೂ ಜಾಲಿ ಜಾಲಿ.
ವಿಶೇಷತೆ ಏನಂದ್ರೆ ನಮ್ಮ ಎಸ್ ರಾಯುಡು ಸರ್ ಅವರು ಅವರು ಒಂದೇ ಒಂದು ವಿಜ್ಞಾಪನೆ ಮಾಡಿದ್ದಾರೆ ದೇವರ ಹತ್ರ, ನನ್ನ ಗ್ರೂಪ್ನವರು, ನನ್ನ ಸಮುದಾಯವರು ಯಾವಾಗ್ಲೂ ಆರೋಗ್ಯವಂತವಾಗಿ ಇರಬೇಕೆಂಬುದಾಗಿ.
Make some noise, make some noise, ಜೋಲಿ ಜೋಲಿ.
ನಿಜವಾಗ್ಲೂ ಸರ್ ನಿಮ್ಮ ಮಾತಿಗೆ, ಈ ಪ್ರಾರ್ಥನೆಗೆ ಭಗವಂತ ಮೆಚ್ಚುತ್ತಾನೆ.
ನಮ್ಮ ಜಾಕಿ ಅಣ್ಣ ಅವ್ರಿಗೆ, ಜಾಲಿ ಜಾಲಿ ಅಣ್ಣ ಅವರು.
ಯಾಕಂದ್ರೆ ನಿಮ್ಮ ಹೃದಯ ಪ್ರಾರ್ಥನೆ ಹೃದಯ, ಕ್ಷಮಿಸುವ ಹೃದಯ, ದಯಾ ಹೃದಯ ನಿಮ್ದು. ಅಂತ ಹೃದಯ ಹೊಂದಿದ್ರು ನಾವು ಪುಣ್ಯವಂತರು ಈ ಬಡಾವಣೆಯಲ್ಲಿ.
ಜೋರ ಚಪ್ಪಾಳೆ.
ಅದೇ ಬಡಾವಣೆಯಲ್ಲಿ ಜ್ಞಾನವಂತರು ಎಲ್ಲಾ ವಿಷಯದಲ್ಲೂ ಒಂದು ನಮಗೆ ಚಿಕ್ಕ ಬಾಲ್ಯದಿಂದ ಕಲಿತಂತ ವ್ಯಕ್ತಿ ಅಂದ್ರೆ ನಮ್ಮ ಪ್ರವೀಣ್ ರವರು. ಯಾಕಂದ್ರೆ ಇಂಥವ್ರು ನಮ್ಮ ಬಡಾವಣೆಯಲ್ಲಿ ಜ್ಞಾನ ಅನ್ನೋದು ಪ್ರತಿಯೊಬ್ಬರನ್ನು ಬೆಳಗಿಸುತ್ತೆ. ಆ ಅವರ ಮಾತುಗಳಿಂದ ಪ್ರತಿಯೊಬ್ಬರಿಗೂ ಒಂದು ಪ್ರೇರಣೆ, ಧೈರ್ಯ, ಶಕ್ತಿ ತುಂಬುತ್ತಾರೆ ಪ್ರವೀಣ್ ರವರು. ಕ್ಲುಪ್ತವಾಗಿ ಎರಡು ಮಾತುಗಳು ಮಾತಾಡ್ತಾರೆ ನಮ್ಮ ಒಂದು ಸಮುದಾಯದ ಕುರಿತು. ಆ ಈ ದಿನ ಆಯೋಜನೆ ಮಾಡಿದಂತ ಗಣೇಶನ ಒಂದು ವಿಜ್ಞಾಪನೆ ನಮ್ಮ ಎಸ್ ರಾಯುಡು ಸರ್ ಗ್ರೂಪ್ ಇಂದ ಕೆಲವು ಪ್ರಾರ್ಥನೆ ಮಾಡಿದ್ದಾರೆ. ಆ ವಿಜ್ಞಾಪನೆ ಕುರಿತು ಮಾತಾಡ್ತಾರೆ.
ವಿನಾಯಕ ಸ್ನೇಹಿತ ಬಳಗದ ವಿಘ್ನ ವಿನಾಯಕನೇ ಒಳ್ಳೇದಾಗಲಿ, ಪೊಲೀಸ್ ಬಿಡಬೇಡ, ಅದಕ್ಕೆ ಸದಾಕಾಲ
ಸೌಂಡ್
ಶ್ರೀಯುತ ಪ್ರಸಾದ್ ಅಣ್ಣ ಅವರ ಸ್ನೇಹಿತರಾದಂತ ನಮ್ಮ ಶ್ರೀಯುತ ಜಾಕಿ ಅಣ್ಣ ಅವ್ರಿಗೆ.
ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ.
ಮಾನವ ಹಕ್ಕುಗಳ ಶಿಖರ ನಮ್ಮ ಪಕ್ಕದಲ್ಲಿ ನಿಂತಿದೆ. ಸಾಮಾನ್ಯ ವ್ಯಕ್ತಿ ಅಲ್ಲ, ಅನ್ಯಾಯಕ್ಕೆ ಒಳಗಾಗಂತವ್ರು ನ್ಯಾಯ ಕೊಡಿಸುವ ಏಕೈಕ ಶಿಖರ ನಮ್ಮ ಜೈ ಭೀಮ್ ಆನಂದ್. ಆ ಮಾತಿನಲ್ಲಿ, ಆ ಹೆಸರಿನಲ್ಲಿ ಇದೆ ಸ್ಫೂರ್ತಿ, ಶಕ್ತಿ. ಏನಂತೀರಾ ಸರ್? ಜೈ ಭೀಮ್ ಅಂತ ಆನಂದ್ ಸರ್ ಅವರು ಸಾಕಷ್ಟು ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ನಾವು ಸರ್ಚ್ ಮಾಡಿರುವಾಗ ವಿಶೇಷವಾಗಿ ಬಡವರಿಗೆ, ನೊಂದಂತವರಿಗೆ ನ್ಯಾಯ ಕೊಡಿಸಿರುವ ನಮ್ಮ ಸಮುದಾಯದಲ್ಲಿ ನಾವು ಹೆಮ್ಮೆ ಪಡುವ ವಿಷಯ ಸರ್. ನಿಮ್ಮಂತವರು ನಮ್ಮ ರಾಜ್ಯಕ್ಕೆ, ನಮ್ಮ ಬಡವನಿಗೆ ಸಿಕ್ಕಿರೋದು. ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ಈ ಕಾರ್ಯಕ್ರಮದ ಕುರಿತು?
ಇವತ್ತು ನಿಜಕ್ಕೂ ಕೂಡ ಬಹಳ ಸಂತೋಷ ಆಗುವಂಥ ಆ, ದಿನವಾಗಿರ್ತದೆ. ಕಾರಣ ಏನಂತಂದ್ರೆ, ಈ ರೀತಿಯಂತ ಎಲ್ಲ ನಮ್ಮ ಒಡನಾಡಿನ ಸಹೋದರರುಗಳು ಎಲ್ಲ ಒಟ್ಟು ಸೇರಿ ಇಲ್ಲಿ ನಮ್ಮ ಜೈ ಗಣೇಶ ಹಬ್ಬ- ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಇಲ್ಲಿ ಆಚರಣೆ ಮಾಡ್ತಾ ಇದ್ವಿ. ಅಂದ್ರೆ ನಾವು ಇಲ್ಲಿ ಭೂಲೋಕದಲ್ಲಿದ್ದವ ಮೇಲೋಕದಲ್ಲಿದ್ದವ ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಂತ ಒಂದು ಸೂಪರ್ ಆಗಿ ಇವತ್ತು ಕಾರ್ಯಕ್ರಮ ಅಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಡಿಸಿಪ್ಲಿನ್ ಆಗಿ ನಡೀತಾ ಇದೆ. ಇಂಥ ಕಾರ್ಯಕ್ರಮದಲ್ಲಿ ಇವತ್ತಿಗೆ ಆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಜಗಜೀವನ್ ರಾಮ್ನವರ ಕೊಡುಗೆ ಕೊಟ್ಟಿದ್ದಾರೆ ಅಂತಾರೆ. ನಿಜವಾಗ್ಲೂ ಇದೇ ಸಂವಿಧಾನ ಅನ್ನೋದು ಇದನ್ನ ನಮ್ಮ ಕೊಟ್ಟವ್ರು ಯಾರಂತ ಹೇಳಿದ್ರೆ S Rayudu social and cultural academy ಅವರು ಕೊಟ್ಟಿದ್ದಾರೆ ಅಂತಾರೆ. ಇದು ನನಗೆ ದೊಡ್ಡ ಒಂದು ಏನಿದು ಇದೇ ಈ ನನ್ನ ಪ್ರಶಸ್ತಿ ಅಂತ ನಾನು ಹೇಳ್ಕೊಳ್ತೀನಿ. ಈ ಪ್ರಶಸ್ತಿಗೆ ಎಲ್ಲರೂ ನಾವು ಪಡ್ಕೊಂಡಿದ್ದೀವಿ. ಇದೇ ನಿಜವಾದ ನಮಗೆ ಪ್ರಶಸ್ತಿ. ಇದು ಗಣೇಶ ಆ, ಅವರ ಮುಂದೆನೆ, ಹಾಗೆ ನಮ್ಮ ಸಮುದಾಯ ಒಳಗಿರುವಂಥ ನಮ್ಮ ಎಲ್ಲ ಸಹೋದರರ ಮುಂದೆನೆ ಇದು ನಡೀತಾ ಇದೆ ಅಂತ ಹೇಳಿದ್ರೆ ಇದೇ ನಿಜವಾದ ಸಂವಿಧಾನದ ಅಡಿಯಲ್ಲಿ ನಾವಿದ್ದೇವೆ.
ಸ್ವಾಗತ ಪ್ರಿಯ ವೀಕ್ಷಕರೇ. ನಮ್ಮ
ಶಕ್ತಿ ತುಂಬನ ಸಂಗಮ್ ಸರ್ಕಲ್ ಅಲ್ಲಿ ಈ ತರ ಕಾರ್ಯಕ್ರಮ ಯಾರು ಮಾಡಿರ್ಬಾರ್ದು.
ಈಶ್ವರ ರಾಯುಡು ಸರ್ ಅನ್ನ ಮುಖದಲ್ಲಿ ನೋಡ್ಬೋದು, ನಿಮ್ಮ ಒಂದು ವ್ಯಕ್ತಿತ್ವದಲ್ಲಿ ನೋಡ್ಬೋದಣ್ಣ. ಯಾಕಂದ್ರೆ ಒಬ್ಬ ಮನುಷ್ಯನ ಹೃದಯ ಗೆಲ್ಲೋದು ಅಷ್ಟು.
ಒಂದು ಕಲ್ಪ ವೃಕ್ಷ ಇದ್ದಂತೆ, ಮರ ಇದ್ದಂತೆ, ಆ ಮರದಲ್ಲಿ ನಾವೆಲ್ಲ ನೆರಳಾಗಿ ಇದ್ದೀವಿ, ಕೆಳಗಡೆ ನೆರಳು ತಗೊಂಡಿದ್ದೀವಿ. ಪ್ರತಿಯೊಬ್ಬರಿಗೂ ಅಣ್ಣನ ಆಶೀರ್ವಾದ, ಅವ್ರು ಹಾಕಿರೋ ದಾರಿ, ಆ ದಾರಿಯಲ್ಲಿ ನಡ್ಕೊಂಡ್ ಬಂದ್ರೆ ಎಲ್ಲರೂ ಚೆನ್ನಾಗಿ ಬುದ್ಧಿವಂತರು ಬುದ್ಧಿವಂತರಾಗ್ತಾರೆ. ಆದ್ರಿಂದ ಇಷ್ಟೊಂದು ಶಕ್ತಿ ತುಂಬಿದೆ ಅಂದ್ರೆ ನಮ್ಗೆ ಇದು ಒಂಥರ, ಅಣ್ಣ ಅವ್ರು ಹೇಳಿದ್ರು, ನಾವು ಮೇಲೆ ಇದ್ದೀವಿ ಅಂತ, ಅದೇ ಸ್ವರ್ಗದಲ್ಲಿ ಇದ್ದೀವಿ ಅಂತಾನೆ. ನೋಡಿ, ಒಂದು ಬಳಗ ಎಷ್ಟು ಚೆನ್ನಾಗಿ.
ಮತ್ತೊಮ್ಮೆ ಸ್ವಾಗತ ಪ್ರಿಯ ವೀಕ್ಷಕರೇ. ಏನು ನಮ್ಮ ಈಶ್ವರ ರಾಯುಡು ಸರ್ ಅವರ ನೇತೃತ್ವದಲ್ಲಿ ಈ ಒಂದು ಸ್ನೇಹ ಬಳಗದಿಂದ ಈ ಒಂದು ದೈವಿಕ ಕಾರ್ಯಕ್ರಮಕ್ಕೆ ಒಟ್ಟಿಗೆ ಈ ಈ ಸ್ಥಳದಲ್ಲಿರೋಕೆ ಒಂದು ದೈವಿಕ ಒಂದು ಬಲ ನಮ್ಮ ಈಶ್ವರ ರಾಯುಡು ಸರ್ ಒಂದು ಶಕ್ತಿ ಯುಕ್ತಿಯಿಂದ ನಾವು ಇಲ್ಲಿ ನಿಂತಿದ್ದೀವಿ, ಇದು ಖಂಡಿತ. ಅದೇ ರೀತಿ ನಮ್ಮ Srinivas sir, K O Srinivas sir ನಮ್ಮ ಮಧ್ಯದಲ್ಲಿದ್ದಾರೆ. ಇವ್ರ ಬಗ್ಗೆ ಹೇಳ್ಬೇಕಂದ್ರೆ ಯಾವುದೇ ಒಂದು ಗ್ರೂಪ್ ಅಲ್ಲಿ ಪ್ರೋತ್ಸಾಹ ಶಕ್ತಿ ತುಂಬುತ್ತಾರೆ ಅವ್ರ ಮಾತುಗಳಿಂದ. ಯಾಕಂದ್ರೆ ಒಬ್ಬ ಮನುಷ್ಯ ಏನೇ ಒಂದು ಸಾಹಸ ಸಾಧನೆ ಮಾಡಿದ್ರೆ ಅದಕ್ಕೆ ಬೆನ್ನೆಲುಬಾಗಿ ಕೆಲವು ಮಾತುಗಳು ಬಲಪಡಿಸಬೇಕು, ದೃಢಪಡಿಸಬೇಕು. ಅದೇ ನಮ್ಮ ಕೆ ಓ ಶ್ರೀನಿವಾಸ್ ರವರು. ಎರಡು
ಈಗಾಗಲೇ ನಾನು ನಮ್ಮ ವಾಟ್ಸಪ್ ಗ್ರೂಪ್ನಿಂದ ಚಂದ್ರ ಸರ್ ಅವ್ರನ್ನ ಪರಿಚಯ ಮಾಡ್ಕೊಂಡಾಗಿತ್ತು. ಈ ಗ್ರೂಪು ನಾವು ಕಳೆದ ಒಂದು ಏಳೆಂಟು ವರ್ಷದಲ್ಲಿ ನಮ್ಮ ಲೆಜೆಂಡ್ ಕುಮಾರ್ ಅವರು ಉತ್ಪ ಇದನ್ನ ಉದ್ಘಾಟನೆ ಮಾಡಿದ್ರು. ಗಿಡವಾಗಿ ಹಾಗೆ ಹಾಕಿದ್ವಿ ಅವತ್ತು, ಇವತ್ತು ಮರವಾಗಿ ಬೆಳೆದಿದೆ. ಮುಂದೆ ಇದು ಹೆಮ್ಮೆರವಾಗಿ ಬೆಳಿಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ಇದು ನನ್ನ ಜನ್ಮಭೂಮಿ ಜಗಜೀವನ. ನಾನು ಇವತ್ತು ಕಸ್ತೂರ್ಬಾ ನಗರದಲ್ಲಿ ಇದ್ದೀನಿ, ವಲಸೆ ಹೋಗಿದ್ದೀನಿ. ಆದ್ರೆ ಇದು ನನ್ನ ಜನ್ಮಭೂಮಿ. ನಾವು ಇಲ್ಲಿ ಹುಟ್ಟಿ ಬೆಳೆದಂಥವು. ಅನೇಕ ಒಂದು ಇತಿಹಾಸ ಮೆಮೊರಿ ತಗೊಂಡ್ ಬರ್ತಾ ಇದೆ. ಇಲ್ಲಿನ ಇವತ್ತಿನ ಈ ಒಂದು ಶ್ರೀ ವಿನಾಯಕ ಗೆಳೆಯರ ಬಳಗದಿಂದ ಇಪ್ಪತ್ತ್ ಮೂರನೇ ವರ್ಷದ ಕಾರ್ಯಕ್ರಮಕ್ಕೆ ನಮಗೆ ಆಹ್ವಾನ ಕೊಟ್ಟಿದ್ದಕ್ಕೆ ಅವರೆಲ್ಲರಿಗೂ, ಶ್ರೀ ಈಶ್ವರ ಎಸ್ರಾಡ್ ಅವ್ರಿಗೂ ಅನಂತ ಅನಂತವಾದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಈ ಒಂದು ವಾಹಿನಿ ಮೂಲಕ ನಾನು ನಮ್ಮ ಗೆಳೆಯರಾದಂತಹ ಅಂಜನ್ ಸರ್ ಅವ್ರಿಗೆ ಮೊನ್ನೆ ಒಂದು ಮೆಸೇಜ್ ಹಾಕಿದ್ದೆ. ಏನಪ್ಪಾ ಅಂದ್ರೆ, ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕಂದು ನನ್ನ ರಿಲೇಷನ್ ಬಾಂಬೆದಾದಂತಹ ಪ್ರತಾಪ್ ಮತ್ತು ಸೂರ್ಯ ಅವರವರು ಜಂಟಿಯಾಗಿ ಆಯೋಜನೆಗೊಂಡಿರುವ ಜೈ ಭೀಮ್ ಬ್ರಿಗೇಡ್ ಒಂದು ಕಾರ್ಯಕ್ರಮದಲ್ಲಿ ದಲಿತರ ಒಂದು ಆ ಒಂದು ಕಾರ್ಯಕ್ರಮಕ್ಕೆ ಸಂಗಮ್ ಸರ್ಕಲ್ ಸಂಗಮ್ ಸರ್ಕಲ್ ಅಂತಾರೆ. ನಮ್ಗೆ ಗೊತ್ತಿಲ್ಲ ಸರ್, ನಾವು ಇತಿಹಾಸದಿಂದ ಇಲ್ಲೇ ಇದ್ದೀವಿ, ಸಂಗಮ್ ಅಂತ ಇರೋದು ಗೊತ್ತಿಲ್ಲ, ಹೋಟೆಲ್ ಒಂದು ಗೊತ್ತು. ಅದಕ್ಕೆ ನನ್ನ ಒಂದು ವೈಯಕ್ತಿಕವಾಗಿ ಅಂಜನ್ ಸರ್ ಅವ್ರಿಗೆ ಹಾಕ್ದೆ, ಸರ್ ಅದನ್ನ ಯಾಕೆ ನಾವು ಸಾಲಪ್ಪ ಸರ್ಕಲ್ ಅಂತ ಮಾಡಬಾರ್ದು ಅಂತ.
ಸೂಪರ್ ಚಪ್ಪಾಳೆ.
ಸರ್ ಅದನ್ನ ಸರಿಯಾದ ಸಮಯ ಹೇಳೋಣ ಅಂತಂದ್ರು. ದಯಮಾಡಿ ನಾವು.
ಮತ್ತೊಮ್ಮೆ ಸ್ವಾಗತ ಪ್ರಿಯ ವೀಕ್ಷಕರೇ. ನಮ್ಮ ದೈವಿಕಕ್ಕೆ ಒಂದು ವಿಶೇಷವಾಗಿ ವಿಘ್ನ ವಿನಾಯಕನಿಗೆ ನಾವು ನಿಂತಿದ್ವಿ ಅಂದ್ರೆ ಅದಕ್ಕೆ ಮೂಲ ಕಾರಣ ನಮ್ಮ ಪ್ರವೀಣ್ ರವರು, ನಮ್ಮ ಆತ್ಮೀಯ ಸ್ನೇಹಿತರು, ನನ್ನ ಶಾಲೆಯ ಸಹಪಾಠಿ ಸಣ್ಣರವರಿದ್ದಾರೆ ನಮ್ಮ ಮಧ್ಯದಲ್ಲಿ. ನಿಜವಾಗ್ಲೂ ಸಂತೋಷ. ಯಾಕಂದ್ರೆ ಈ ದೈವಿಕದ ಒಂದು ಸ್ಥಳದಲ್ಲಿ ನಮ್ಮನ್ನೆಲ್ಲ ಕೂಡಿಸಿದ್ದು ನಿಮ್ಮ ಒಂದು ಶಕ್ತಿ, ನಿಮ್ಮ ಒಂದು ಖಂಡಿತ ಧನ್ಯವಾದಗಳು ತಿಳಿಸ್ಬೇಕು. ಏನಕ್ಕೆ ಇಷ್ಟಪಡ್ತೀರಾ? ಯಾಕಂದ್ರೆ ನಮ್ಮ ಬಡಾವಣೆಯಲ್ಲಿ ಈಶ್ವರ ರಾಯುಡು ಸರ್ ಅಂತವರು ಜನಿಸಿದ್ದೇ, ಸೃಷ್ಟಿ ಆಗಿದ್ದೇ ಒಂದು ವಿಸ್ಮಯ, ಒಂದು ನಮ್ಮ ಸಮಾಜದ ಶಕ್ತಿ. ಇದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಒಂದ್ ಮೂರ್ ಜನ ಯಾರು ಕಾಫಿ ಕುಡಿಯೋಣ ದುಡ್ಡು ಕೊಡ ಅಂದ್ರು ಬರಲ್ಲ. ಆದ್ರೆ ಅವ್ರು ಒಂದು ಕರೆಗೆ ನಾವು ಬಂದಿದೀವಿ ಅಂದ್ರೆ ಆ ಕರೆಯಲ್ಲಿರೋ ಶಕ್ತಿ ಅಂತದ್ದು, ಯುಕ್ತಿ ಅಂತದ್ದು, ಸೇವೆ ಎಂತದ್ದು, ಧ್ಯಾನ ಎಂತದ್ದು, ಜ್ಞಾನ ಎಂತದ್ದು, ಅಂತವ್ರಿಗೆ ನಾವು ತಲೆ ಬಾಗ್ತೀವಿ. ಯಾಕಂದ್ರೆ ಅವರು ನಿಜವಾದ ಸಮಾಜ ಸೇವಕರು, ಸಮಾಜ ಕಟ್ಟಂತ ವ್ಯಕ್ತಿ. ಅಂತ ವ್ಯಕ್ತಿಗೆ ತಲೆ ಬಾಗ್ಲೇಬೇಕು. ಖಂಡಿತ ಈ ದಿನ ನಮ್ಮ ಪ್ರವೀಣ್ ಕುಮಾರ್ ಅವರು ಈ ಒಂದು ದೈವಿಕ ಕಾರ್ಯಕ್ರಮದ ಕುರಿತು ಎರಡು ಮಾತುಗಳು ಮಾತಾಡ್ತಾರೆ.
ನಮಗೆ ಆಗಮಿಸಿದ್ದಾರೆ. ಎಸ್ ರಾಯುಡುರವರಿಗೆ ಸನ್ಮಾನ ಕಾರ್ಯಕ್ರಮ ದಯವಿಟ್ಟು ಸ್ವೀಕರಿಸಬೇಕು. ಚಪ್ಪಾಳೆ ಮೂಲಕ ಅವರನ್ನ ಸ್ವಾಗತಿಸಿ ಸ್ವಾಗತ ಮಾಡೋಣ. ಚಪ್ಪಾಳೆಯ ಮೂಲಕ ಅನೇಕ ಅಕಾಡೆಮಿ ಮತ್ತು ಸಾಮಾಜಿಕ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಪರಿಸರ ಪ್ರೇಮಿಯಾಗಿ ತುಂಬ ಹೃದಯದ ಎಲ್ಲ ಪ್ರೀತಿಸುವಂತಹ ಎಸ್ ರಾಯುಡುರವರು ನಮ್ಮೊಂದಿಗೆ ಬರ್ತೀನಿ, ಮಹಾಮಂಗಳಾರತಿ ತಗೋತೀನಿ, ಗಣೇಶಕ್ಕೆ ಸನ್ಮಾನ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಬಂದಿದ್ದಾರೆ. ಅವ್ರಿಗೆಲ್ರಿಗೂ ನಮ್ಮ ಬಡಾವಣೆಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ದೇವ್ರ ganesha ನೂರು ವರ್ಷ ಆಯುಸ್ಸು, ಆರೋಗ್ಯ, ಐಶ್ವರ್ಯ ನೀಡಿ.
ಏನು ಐತಿಹಾಸಿಕ ಬಡಾವಣೆ ಜಗಜೀವನ್ ರಾಮನಗರದಲ್ಲಿ ಸಮಸ್ತ ಬಡಾವಣೆ ಎಲ್ಲ ನಾಗರಿಕರು ಶ್ರೀ ವಿನಾಯಕ ಸ್ನೇಹ ಬಳಗ ವತಿಯಿಂದ ಆಯೋಜನೆ ಮಾಡಿರ್ತಕ್ಕಂಥ ಇಪ್ಪತ್ತ್ ಮೂರನೇ ಗಣೇಶ ವಾರ್ಷಿಕೋತ್ಸವ ಈ ಒಂದು ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನೆಚ್ಚಿನ ನನ್ನ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಹಿರಿಯರಿಗೆ, ಕಿರಿಯರಿಗೆ, ಎಲ್ಲಾ ಸಂಘ ಸಂಸ್ಥೆಗಳಿಗೆ ಶಿರಸಾವಹಿಸಿ ನಮಿಸುತ್ತಾ ಒಂದೆರಡು ಮಾತನಾಡಕ್ಕೆ ಇಷ್ಟಪಡ್ತೇನೆ. ಜೀವನದ ಪರಿ ಹಿರಿದಾಗಲಿ, ಆ ದೇವರ ಒಲಮೆಗೆ ಸದಾ ಬಾಗಲಿ, ಸಹನೆ ನಮ್ಮದಾದರೆ ಸಕಲವೂ ನಮ್ಮದೇ, ವಿನಯ ನಮ್ಮದಾದರೆ ವಿಜಯವೂ ನಮ್ಮದೇ. ಮಾನವನ ಮತಿ ಹೇಗಿರುವುದೋ ಅದರಂತೆ ನಮ್ಮನ್ನು ಪ್ರೀತಿಸುತ್ತದೆ, ನಮ್ಮ ಆಸೆ ನಮ್ಮನ್ನು ವಂಚಿಸುತ್ತದೆ, ನಮ್ಮ ನಿರಾಸೆ ನಮ್ಮನ್ನು ವಂಚಿಸುತ್ತದೆ. ಸ್ನೇಹಿತರೆ, ಅತ್ಯುತ್ತಮವಾದ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ.
ವಿಘ್ನೇಶ್ವರಾಯ ನಮಃ. ಎಲ್ಲ ಆತ್ಮೀಯ ಬಂಧುಗಳಿಗೆ ಶುಭ ಸಂಜೆಯ ನಮಸ್ಕಾರಗಳು. ಈಗಾಗಲೇ ನಮ್ಮ ಪರಿಸರ ಪ್ರೇಮಿ, ಪ್ರಶಸ್ತಿಗಳ ಸರದಾರರು, ಹೃದಯವಂತರು, ನಮ್ಮ ಬಡಾವಣೆಯ ಯುವಕರಿಗೆ ಸರಿಯಾದ ಮಾರ್ಗದರ್ಶನವನ್ನ ನೀಡ್ತಾ ಇರ್ತಕ್ಕಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಡಾಕ್ಟರ್ ಈಶ್ವರ್ ಎಸ್ ರಾಯುಡುರವರು ಈಗಾಗಲೇ ಬಹಳ ಹಿತನುಡಿಗಳನ್ನು ನುಡಿದಿದ್ದಾರೆ. ಅವರು ಮಾತನಾಡಿದ ನಂತರ ನಾವು ಮಾತನಾಡೋದು ಹೇಗಿರುತ್ತೆ ಅಂದ್ರೆ, ಅಮೃತವನ್ನ ಸೇವಿಸಿದ ಮೇಲೆ ನಮ್ಮ ಯಾವುದೋ ಸಣ್ಣ ಪಾನೀಯವನ್ನು ಕುಡ್ದಂಗೆ ಅಷ್ಟು ಅದ್ಭುತವಾಗಿ ಮಾತಾಡ್ತಾರೆ. ಇವತ್ತು ನಮ್ಮ ಈ ವಿಘ್ನೇಶ್ವರ ವಿನಾಯಕ ಸ್ನೇಹ ಬಳಗದ ವತಿಯಿಂದ ನಮ್ಮ ಜೆ ಜೆ ಆರ್ ನಗರದಲ್ಲಿ, ಅದರಲ್ಲಿ ಮುಖ್ಯವಾಗಿ
ಇದ್ರ ಬರ್ಬೇಕು, ನಮ್ಮಲ್ಲಿ ಒಗ್ಗಟ್ಟಿಲ್ಲ, ಅದಕ್ಕೆ ನಮ್ಗೆ ನೋವು. ಜೈ ಭೀಮ್ ಹೇಳಿ, ಯಾಕಂದ್ರೆ ಅವರ ಕೃಪೆಯಿಂದ ನಾವೆಲ್ಲ ಇಲ್ಲಿದ್ದೀವಿ. ಒಂದ್ ಜೋರಾದ ಚಪ್ಪಾಳೆ ಬರ್ಲಿ, ಏನಕ್ಕೆ ಅಂತ ಹೇಳ್ತೀನಿ, ಚಪ್ಪಾಳೆ ತಟ್ಟಿ ಎಲ್ಲರೂ. ಇದೇನು ಗೊತ್ತಾ ಚಪ್ಪಾಳೆ? ಇಂಥ ಮಹನೀಯರು ಈ ಬಡಾವಣೆಯಲ್ಲಿ ಹುಟ್ಟಿದಕ್ಕ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ರಾಯುಡು ಸರ್ ಅವರಂತವ್ರು ನಮ್ಮ ಬಡಾವಣೆಯಲ್ಲಿ ಜನಿಸಿದ್ದೇ ಒಂದು ಪುಣ್ಯ. ಯಾಕಂದ್ರೆ ಅಂಬೇಡ್ಕರ್ ಜನಿಸಿದ್ದು ಪುಣ್ಯ, ರಾಯುಡು ಸರ್ ಜನಿಸಿದ್ದು ನಮ್ಮ ಪುಣ್ಯ ನಮ್ಮ ಬಡಾವಣೆಯಲ್ಲಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ವಿದ್ಯಾವಂತರಾಗ್ಬೇಕು ನಾವು. ನಾವು ಗುಲಾಮರಲ್ಲ ಯಾರಿಗೂ. ಯಾರೋ ರಾಜಕೀಯ ನಾಯಕರು ಬಂದ್ರೆ ನಾವು ಜೋರ ಚಪ್ಪಾಳೆ ತಟ್ತೀವಿ. ನಮ್ಮ ನಾಯಕರು ನಮ್ಮ ಬಡಾವಣೆ ಒಂದು ಮೆರುಗು ತಂದಂತ ನಾಯಕರು ಇವರು. ಇಲ್ಲ ಸರ್, ಇದು ಯಾವುದೇ ಒಂದು ಕಾಂಟ್ರವರ್ಸಿ ಇಲ್ಲ, ನೇರ ಸ್ತುತಿ. ನಮ್ಮ ನಾಯಕರನ್ನ ನಾವು ಬೆಳೆಸೋಣ.
ಈ ಬಡಾವಣೆಯ ಎಲ್ಲ ಹಿರಿಯರಿಗೂ ಕಿರಿಯರಿಗೂ ಎಲ್ಲರಿಗೂ ವಂದನೆಗಳು. ಮೊದಲಿಗೆ ನಮ್ಮ ಪ್ರವೀಣ್ ಸಣ್ಣನವರು ನೋಡಕ್ಕೆ ಕುಳ್ಳುಕಿದ್ದಾರೆ, ಆದ್ರೆ ಇಷ್ಟೊಂದು ಅದ್ಭುತವಾದ ಸ್ವರ್ಗವನ್ನೇ ಸೃಷ್ಟಿ ಮಾಡಿದ್ದಾರೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ತರ ಪ್ರವೀಣ್ ಅವರು ಬಹಳ ಅಚ್ಚುಕಟ್ಟಾಗಿ ಗಣೇಶ ಉತ್ಸವವನ್ನು ನೆರವೇರಿಸಿದ್ದಾರೆ. ಅವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭಗವಂತ ಆಯುರ ಆರೋಗ್ಯ ಶಕ್ತಿ ಕೊಟ್ಟು ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಸ್ಫೂರ್ತಿಯಾಗಿ ಇನ್ನ ಬೇರೆ ಬೇರೆ ಕಾರ್ಯಕ್ರಮವನ್ನು ಮಾಡ್ಬೇಕಾದಂತ ಮಾಡ್ಬೇಕಂದು ದೇವರಲ್ಲಿ ಕೇಳ್ಕೊಡುತ್ತಾ, ಒಂದು ವಿಚಾರ, ಎಲ್ಲೂ ವೇದಿಕೆ ಇಲ್ಲ, ಇದೇ ವೇದಿಕೆ ಹೇಳಲೇಬೇಕು. ದಯವಿಟ್ಟು ನಮ್ಮ ಜನಾಂಗದವರು ನೀವು ಕೇಳಲೇಬೇಕು, ಯಾರು ಅನ್ಯತಾ ಭಾವಿಸಬೇಡಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.